ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನಾ ಹೊರಟೆ ಹೊಲದ ಕಡೆಗೆ. ಹೊಲದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಾನು ನಮ್ಮಪ್ಪ ಹೊಲದ ಕಡೆ ಹೋದ್ವಿ. ಆದರೆ ಮಳೆ ಜೋರಾಯಿತು, ಮಳೆಯಲ್ಲಿ ನೆನ್ಕೊಂಡೇ ಹೋದ್ವಿ. ಮಳೆ ಹೋಗಲಿ ಅಂತ ನಾವು ನಮ್ಮಪ್ಪ ಕಟ್ಟಿರೋ ಗುಡಿಸಲಲ್ಲಿ ಕಾಯ್ತಾ ಕೂತ್ಕೊಂಡ್ವಿ. ಜೋರಾಗ್ತಾನೆ ಹೋಯ್ತು, ಆದರೆ ಕಡಿಮೆ ಆಗಲಿಲ್ಲ. ಸರಿ ಅಪ್ಪ ಅಂದರು ಕಾಯೋಣ ಇನ್ನೊಂದು ಸ್ವಲ್ಪ ಅಂತ. ಸರಿ ನಾವು ಕಾಯ್ತಾ ಇದ್ವಿ. ಅದು ಆದಮೇಲೆ ಸ್ವಲ್ಪ ಮಳೆ ನಿಂತೋಯ್ತು. ಆದರೂ ಕೂಡ ನಾನು ರೇನ್ ಕೋಟ್ ಹಾಕ್ಕೊಂಡು ಹೊಲದಲ್ಲಿ ಕೆಲಸ ಮಾಡೋಕ್ಕಂತ ಹೊರಟೆ. ಹೊಲದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ, ಇವತ್ತು ನಾವು ಗೊಂಜಾಳ ಹಾಕಿದ್ದೀವಿ. ಆ ಗೊಂಜಾಳ ಅಲ್ಲಿ ಅಲ್ಲಿ ಹುಟ್ಟಿಲ್ಲ, ಅಂದರೆ ಸ್ವಲ್ಪ ಜಾಗದಲ್ಲಿ ಹುಟ್ಟಿದೆ, ಸ್ವಲ್ಪ ಜಾಗದಲ್ಲಿ ಹುಟ್ಟಿಲ್ಲ. ಅದಕ್ಕಾಗಿ ನಾವು ಬೀಜ ತಂದು ಆ ಬೀಜನ ಹಾಕ್ತಾ ಇದ್ದೀವಿ. ನಾನು ಮತ್ತು ನಮ್ಮಪ್ಪ ಇಬ್ಬರು ಸೇರಿಕೊಂಡು ನೋಡ್ತಿದ್ರಲ್ಲ, ಇಲ್ಲೆಲ್ಲ ಈ ಥರ ಚುಚ್ಚಿ ಎಲ್ಲ ನಾವು ಬೀಜಗಳನ್ನ ಹಾಕ್ತಾ ಇದ್ದೀವಿ. ಬೀಜ ಹಾಕಿದ ಮೇಲೆ ನಾನು ಅಪ್ಪ ಒಂದೊಂದು ರೊಟ್ಟಿ ತಿಂದು ಮನೆ ಕಡೆ ಹೊರಟ್ವಿ. ನನ್ನ ಕಿವಿ ನೋಯ್ತಾ ಇತ್ತು ಅಂತ ಹೇಳಿ ನಾನು ಹಾಸ್ಪಿಟ್ಲಿಗಂತ ಕಲಘಟಗಿ ಕಡೆ ಹೊರಟೆ. ತುಂಬಾ ನೋಯ್ತಾ ಇತ್ತು, ಮೂರು ದಿನ ಆಗಿತ್ತು. ಕಿ ಇವಳೇನು ಪದೇ ಪದೇ ಕಲಘಟಗಿಗೆ ಹೋಗ್ತಾ ಇದ್ದಾಳೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನಾವು ಕಲಘಟಗಿಗೆ ಹೋಗಬೇಕು, ಹಾಸ್ಪಿಟ್ಲಿಗೆ ಹೋದರೂ ಕಲಘಟಗಿ ಹೋಗಬೇಕು, ಚಿಕ್ಕ ಚಿಕ್ಕ ಐಟಮ್ಸ್ ತರಬೇಕಂತಂದ್ರೂ ಕಲಘಟಗಿ ಹೋಗಬೇಕು. ಹಾಗಂತ ಹೇಳಿ ನಾನು ಕೂಡ ಕಲಘಟಗಿ ಕಡೆ ಹೊರಟೆ. ನಾ ಹೊರಟೆ ಮಲ್ಲಿಕಾರ್ಜುನ್ ದವಾಖಾನೆಗೆ. ಅಲ್ಲಿ ಹೋಗಿ ಕಿವಿನ ತೋರಿಸಿದೆ. ಡಾಕ್ಟ್ರು ನೋಡಿ ಟ್ಯಾಬ್ಲೆಟನ್ನು ಬರೆದು ಕೊಟ್ಟರು. ಆ ಟ್ಯಾಬ್ಲೆಟನ್ನು ನಾನು ತಗೊಂಡು ಮನೆ ಹತ್ರ ಹೊರಟೆ. ಇದಾಗಿತ್ತು ಇವತ್ತಿನ ಕತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.